ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಿರುವುದು News for Karnataka. ಇಂದು ನಿವೃತ್ತ ಜೀವನ, ಆರ್ಥಿಕ ಭದ್ರತೆ ಮತ್ತು ಹಿರಿಯ ನಾಗರಿಕರ ಸುಸ್ಥಿರ ಆದಾಯಕ್ಕೆ ಸಂಬಂಧಿಸಿದ ಮಹತ್ವದ ಮಾಹಿತಿಯನ್ನು ನಿಮಗಾಗಿ ತರುತ್ತಿದ್ದೇವೆ. ನಿವೃತ್ತಿಯ ನಂತರದ ಜೀವನವೆಂದರೆ ಆರಾಮ, ನೆಮ್ಮದಿ ಮತ್ತು ಕುಟುಂಬದೊಂದಿಗೆ ಸಮಯ ಕಳೆಯುವ ಅವಧಿ. ಆದರೆ ಪ್ರತಿ ತಿಂಗಳು ಮನೆ ಖರ್ಚು, ಔಷಧಿ ವೆಚ್ಚ, ಆಹಾರ ಸಾಮಾನುಗಳು ಮತ್ತು ಇತರ ದಿನನಿತ್ಯದ ಅಗತ್ಯಗಳಿಗೆ ಹಣ ಎಲ್ಲಿಂದ ಬರುತ್ತದೆ ಎಂಬ ಚಿಂತೆ ಶುರುವಾದರೆ ಆ ನೆಮ್ಮದಿ ಕ್ಷಣವೂ ತೊಂದರೆಯಾಗುತ್ತದೆ. ಷೇರು ಮಾರುಕಟ್ಟೆಯಲ್ಲಿ ಹೂಡಿಕೆ ಮಾಡಿದರೆ ಅಪಾಯ ಹೆಚ್ಚು. ಬ್ಯಾಂಕ್ ಠೇವಣಿಗಳಲ್ಲಿ ಬಡ್ಡಿ ದರ ತುಂಬಾ ಕಡಿಮೆ. ಇಂತಹ ಸಂದರ್ಭದಲ್ಲಿ ಹಿರಿಯ ನಾಗರಿಕರಿಗೆ ಅತಿ ವಿಶ್ವಾಸಾರ್ಹ ಮತ್ತು ಸುರಕ್ಷಿತ ಮಾರ್ಗವೆಂದರೆ ಅಂಚೆ ಕಚೇರಿಯ ಹಿರಿಯ ನಾಗರಿಕರ ಉಳಿತಾಯ ಯೋಜನೆ. ಸೀನಿಯರ್ ಸಿಟಿಸನ್ ಸೇವಿಂಗ್ ಸ್ಕೀಮ್ ಅಂದರೆ S C S C S ಕೇಂದ್ರ ಸರ್ಕಾರದಿಂದ ನೇರ ಬೆಂಬಲಿತ ಹೂಡಿಕೆ ಯೋಜನೆ. ಇದು ನೂರು ಶೇಕಡ ಸುರಕ್ಷಿತವಾಗಿದ್ದು ಪ್ರತಿ ತಿಂಗಳು ನಿಶ್ಚಿತ ಆದಾಯವನ್ನು ನೀಡುವ ಯೋಜನೆ. ಅಂತೆಯೇ ನಿವೃತ್ತರಾದ ಬಳಿಕ ಆರ್ಥಿಕ ಭದ್ರತೆಗಾಗಿ ಇದು ಅತ್ಯುತ್ತಮ ಆಯ್ಕೆ ಎಂದು ಪರಿಗಣಿಸಲಾಗಿದೆ. ಈ ಯೋಜನೆಯಲ್ಲಿ ಅರವತ್ತು ವರ್ಷ ಮೇಲ್ಪಟ್ಟ ಯಾರಾದರೂ ಖಾತೆ ತೆರೆಯಬಹುದು. ಐವತ್ತೈದರಿಂದ ಅರವತ್ತು ವರ್ಷ ವಯಸ್ಸಿನಲ್ಲಿಯೇ ನಿವೃತ್ತರಾದವರು ನಿವೃತ್ತಿಯಾದ ಒಂದು ತಿಂಗಳ ಒಳಗೆ ಖಾತೆ ತೆರೆಯಬಹುದು. ಸ್ವಯಂ ಪ್ರೇರಿತ ನಿವೃತ್ತಿ ಪಡೆದವರು ಐವತ್ತರಿಂದ ಅರವತ್ತು ವರ್ಷದೊಳಗೆ ಖಾತೆ ತೆರೆದುಕೊಳ್ಳುವ ಅವಕಾಶವಿದೆ. ಈ ಯೋಜನೆಯಲ್ಲಿ ಕನಿಷ್ಠ ಹೂಡಿಕೆ ಸಾವಿರ ರೂಪಾಯಿ, ಗರಿಷ್ಠ ಹೂಡಿಕೆ ವ್ಯಕ್ತಿಗೆ ಮೂವತ್ತು ಲಕ್ಷ ರೂಪಾಯಿ, ಜಂಟಿ ಖಾತೆ ಇದ್ದರೆ ಅರವತ್ತು ಲಕ್ಷ ರೂಪಾಯಿವರೆಗೆ ಅವಕಾಶ. ಸರ್ಕಾರ ನಿರ್ಧರಿಸಿರುವ ಪ್ರಸ್ತುತ ಬಡ್ಡಿದರವು ವರ್ಷಕ್ಕೆ ಎಂಟು ಪಾಯಿಂಟ್ ಎರಡು ಶೇಕಡ. ಇದು ಐದು ವರ್ಷಗಳ ಅವಧಿಗೆ ಲಭ್ಯ. ಉದಾಹರಣೆಗೆ ಹದಿನೈದು ಲಕ್ಷ ರೂಪಾಯಿ ಹೂಡಿಕೆ ಮಾಡಿದರೆ ವರ್ಷಕ್ಕೆ ಸುಮಾರು ಒಂದು ಲಕ್ಷ ಇಪ್ಪತ್ಮೂರು ಸಾವಿರ ರೂಪಾಯಿ ಬಡ್ಡಿ ಸಿಗುತ್ತದೆ. ಇದು ತಿಂಗಳಿಗೆ ಸುಮಾರು ಹನ್ನೊಂದು ಸಾವಿರದ ಏಳ್ನೂರ ಐವತ್ತು ರೂಪಾಯಿಗಳ ನಿಶ್ಚಿತ ಆದಾಯಕ್ಕೆ ಸಮಾನ. ತೆರಿಗೆ ನಿಯಮಗಳ ಪ್ರಕಾರ ಬಡ್ಡಿಗೆ ತೆರಿಗೆ ವಿಧಿಸಲಾಗುತ್ತದೆ. ಆದರೆ ಆದಾಯ ತೆರಿಗೆ ಕಾಯ್ದೆಯ ಸೆಕ್ಷನ್ ಎಂಬತ್ತು ಸಿ ಅಡಿಯಲ್ಲೇ ಹೂಡಿಕೆಯ ಮೇಲೆ ಒಂದು ಲಕ್ಷ ರೂಪಾಯಿವರೆಗೆ ವಿನಾಯಿತಿ ಲಭ್ಯ. ವಾರ್ಷಿಕ ಬಡ್ಡಿ ಐವತ್ತು ಸಾವಿರ ರೂಪಾಯಿಯನ್ನು ಮೀರಿದರೆ ಟಿಡಿಎಸ್ ಕಡಿತವಾಗುತ್ತದೆ. ಈ ಯೋಜನೆಯಲ್ಲಿ ಖಾತೆ ತೆರೆಯಲು Aadhaar card, PAN card, passport ಗಾತ್ರದ ಫೋಟೋ ಮತ್ತು ಹೂಡಿಕೆಯ ಮೂಲದ ದಾಖಲೆ ಅಗತ್ಯ. ಐದು ವರ್ಷಗಳ ಅವಧಿ ಮುಗಿಯುವ ಮೊದಲು ಖಾತೆ ಮುಚ್ಚಲು ಬಯಸಿದರೆ ಒಂದು ಸಣ್ಣ ನಿಯಮವಿದೆ. ಒಂದು ವರ್ಷದೊಳಗೆ ಮುಚ್ಚಿದರೆ ಎರಡು ಶೇಕಡ ದಂಡ, ಒಂದು ವರ್ಷದ ನಂತರ ಮುಚ್ಚಿದರೆ ಒಂದು ಶೇಕಡ ದಂಡ ವಿಧಿಸಲಾಗುತ್ತದೆ. ಆದರೆ ನಿವೃತ್ತಿ ಜೀವನದಲ್ಲಿ ವೈದ್ಯಕೀಯ ವೆಚ್ಚ, ತುರ್ತು ಖರ್ಚುಗಳು ಅಥವಾ ಕುಟುಂಬದ ಅಗತ್ಯಗಳಿಗೆ ನಿಶ್ಚಿತ ತಿಂಗಳ ಆದಾಯ ದೊರಕುವುದು ತುಂಬಾ ಮಹತ್ವದ ವಿಷಯ. ಈ ಹಿನ್ನೆಲೆಯಲ್ಲಿ ಹಿರಿಯ ನಾಗರಿಕರ ಉಳಿತಾಯ ಯೋಜನೆ ಅತ್ಯಂತ ಸುರಕ್ಷಿತ, ವಿಶ್ವಾಸಾರ್ಹ ಮತ್ತು ನಿವೃತ್ತಿ ಜೀವನಕ್ಕೆ ಸ್ಥಿರ ಆರ್ಥಿಕ ಬೆಂಬಲ ನೀಡುವ ಯೋಜನೆಯಾಗಿದೆ. ನಿಮಗೆ ಈ ಸುದ್ದಿಯ ಬಗ್ಗೆ ಏನನ್ನಿಸುತ್ತದೆ? ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ನಲ್ಲಿ ತಿಳಿಸಿ. ಈ ಮಾಹಿತಿ ನಿಮಗೆ ಉಪಯುಕ್ತವಾಗಿದೆ ಎಂದು ಅನಿಸಿದರೆ ವಿಡಿಯೋಗೆ ಲೈಕ್ ಮಾಡಿ ಮತ್ತು ಮತ್ತಷ್ಟು ಸರ್ಕಾರಿ ಹಾಗೂ ಆರ್ಥಿಕ ಮಾಹಿತಿಗಳಿಗಾಗಿ News for Karnataka channel ಅನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.